ನಿಮ್ಮ ಜೊತೆ ಯಾವತ್ತಾದರೂ ಈ ವಿಚಾರ ಮಾತಾಡಿದ್ರಾ?
ಇಲ್ಲ ಮ್ಯಾಮ್.
ಮೇಡಮ್, ನನಗೆ ಅವನು ಅದೇ ದುಡ್ಡು ಕಟ್ಟಿ ಬಂದಿರ್ತಾರಂತಲ್ಲ ಮೇಡಮ್, ಅವ್ರಿಗೆ ಮಾರ್ಕ್ಸ್ ಕೊಡೋಕ್ಕೋಸ್ಕರ ನಂದು ಮಾರ್ಕ್ಸ್ ಕಟ್ ಮಾಡ್ತಿದ್ದಾರೆ ಮಮ್ಮಿ ಅಂತ. ಏಕೆಂದರೆ ಅವರು ಸ್ವಲ್ಪ ಮಾರ್ಕ್ಸ್ ಕಡಿಮೆ ಬಂದಿದೆ ಈ ಸರಿ ಅಂತ ನನಗೆ ಕೇಳಿದರು. ಇವ್ರು ಕೇಳ್ತಿರ್ಲಿಲ್ಲ, ಅವನ್ನ ಮಗನ ಮೇಲೆ ಅನುಮಾನ ಪಡ್ತಾನೆ ಅಪ್ಪ ಅಂತಾರೆ ಅಂತ ಹೇಳಿ. ನಾನು ಕೇಳ್ತಾಯಿದ್ದೆ, ಇಮಿಡಿಯೇಟ್ಲಿ ಕೇಳ್ಬಿಡ್ತಿದ್ದೆ ನಾನು, ಯಾಕಪ್ಪ ಕಡಿಮೆ ಬಂದಿದೆ ಅಂತ. ಇಲ್ಲ ಮಮ್ಮಿ, ಈ ಸರಿನೂ ನಾನೇ ರ್ಯಾಂಕ್ ಬಂದಿರೋದು, ಆದರೆ ದುಡ್ಡು ಕಟ್ಟಿ ಬಂದಿರೋರಿಗೆ ಮಾರ್ಕ್ಸ್ ಕೊಡೋಕ್ಕೋಸ್ಕರ ನಾನು ಸ್ವಲ್ಪ ಕಟ್ ಮಾಡ್ತಾಯಿದ್ದಾರೆ, ನನಗೆ ಅವ್ರ ಥರ ಬಕೆಟ್ ಹಿಡಿಯೋಕ್ಕೆ ಬರೋದಿಲ್ಲ, ಹೋಗ್ಲಿ ಬಿಡು ಮಗನೇ, ಬೇಜಾರು ಮಾಡ್ಕೋಬೇಡ, ಆದರೂ ಟಾಪರ್ ಬಂದಿದೆಯಲ್ಲ ಪರವಾಗಿಲ್ಲ ಬಿಡು ಅಂತ ಹೇಳಿದ್ದೆ. ಆಮೇಲೆ ಹುಡುಗ್ರದ್ದು ಪ್ರಾಜೆಕ್ಟ್ ಎಲ್ಲ ಮಾಡ್ತಾಯಿದ್ರಲ್ಲ, ಇವನು ಹೆಡ್ ಆಗ್ತಿದ್ದ ಅದರಲ್ಲಿ, ಅದಕ್ಕೆ ದುಡ್ಡು ಬರ್ತಾಯಿತ್ತಂತೆ ಮೇಡಮ್. ಇವ್ರದ್ದು ಸೆಲೆಕ್ಟ್ ಆದರೆ ದುಡ್ಡು ಇಷ್ಟು ಅಂತ ದುಡ್ಡಿರುತ್ತೆ, ಆದರೆ ಅದರಲ್ಲೂ ತುಂಬ ಮೋಸ ಮಾಡಿದ್ದಾರೆ, ಯಾವುದ್ರಲ್ಲೂ ಇವನಿಗೆ ದುಡ್ಡು ಬಂದಿಲ್ಲ. ಹೋದರೆ ಹೋಗಲಿ, ಅವರು ಯೂಸ್ ಮಾಡ್ಕೊಂಡಿದ್ದಾರಲ್ಲ ಬಿಟ್ಬಿಡು, ಎಲ್ಲ ಹೇಳಿದ್ದೀನಿ, ಬಿಟ್ಬಿಡು, ಬೇಜಾರು ಮಾಡ್ಕೋಬೇಡ, ನಾವಿದ್ದೀವಲ್ಲ ನಿನಗೆ ಕೊಡ್ತೀವಿ. ಯಾವುದ್ರಲ್ಲೂ ಎಷ್ಟು ಪ್ರಾಜೆಕ್ಟ್ ಮಾಡಿದ್ರು ಅವ್ನಿಗೆ 1 ರೂಪಾಯಿ ಕೈ ಸೇರಿಲ್ಲ ಮೇಡಮ್. ಅದೆಲ್ಲ ಎಲ್ಲ ಇವನು ದುಡ್ಡು ಹಾಕಿ ಎಫೆಕ್ಟ್ ಹಾಕಿ ಎಲ್ಲ ಮಾಡಿದ್ದಾನೆ, ಯಾವುದ್ರಲ್ಲೂ ಇವ್ನಿಗೆ 1 ರೂಪಾಯಿ ಬಂದಿಲ್ಲ.
ಬೇಡ ಮೇಡಮ್, ಅದು ಬೇಡ, ನಾವು ಕೂಲಿ ಹಗಲು ರಾತ್ರಿ ಪಕ್ಕದ ಮನೆ ಮೋರಿ ಎಲ್ಲ ಬಾಚಿದ್ದೀವಿ ಮ್ಯಾಮ್ ಅವನಿಗೋಸ್ಕರ.
ನಾನು ಎಲ್ಲದಕ್ಕೂ ಧೈರ್ಯ ಕೊಟ್ಟಿದ್ದೀನಿ, ಬೇಡ ಮಗನೇ ಬಿಟ್ಬಿಡು, ಅವರು ಯೂಸ್ ಮಾಡ್ಕೊಂಡ್ರೆ ಓದಿಗೆ ಯೂಸ್ ಮಾಡ್ಕೊಂಡಿರ್ತಾರಲ್ಲ ಬಿಟ್ಬಿಡು, ಎಲ್ಲದಕ್ಕೂ ಧೈರ್ಯ ಕೊಟ್ಟಿದ್ದೀನಿ. ಆದರೆ ಈ ಥರ ಇಷ್ಟೊಂದು ಟಾರ್ಚರ್ ಕೊಟ್ಟಿದ್ದಾರೆ, ಯಾವುದೂ ಹೇಳಿಲ್ಲ ನನಗೆ. ಮಾರ್ಕ್ಸ್ ಕಟ್ಟಾಗಿದೆ ಅದನ್ನು ಮಾತ್ರ ಹೇಳ್ಕೊಂಡಿದ್ದ, ಅದು ಮಾರ್ಕ್ಸ್ ಕಡಿಮೆ ಬಂದಿದೆ ಅಂತಲ್ಲ ಮಗನೇ ಅಂತ ಕೇಳಿದ್ದಕ್ಕೆ.
ಆ ಹುಡುಗರು ಕೇಳಿದ್ರಾ?
ಅವ್ನು ನಾನು ಒಂದೇ ಒಂದು ದಿವಸಕ್ಕಾದರೂ ಅರುಣ್ ಅಂತ ಒಂದು ದಿವಸಕ್ಕೂ ಹುಡ್ತಾಗ್ಲಿಂದಿಲ್ಲ. ಅಂಕಲೇ ನಾನು ಕೇಳೋರು, ಅವ್ವ ಅಂತ ಮಾತಾಡ್ತಿದ್ರಲ್ಲ ಯಾರಿಗೆ? ಅರುಣಿಗೆ ಮಾತಾಡ್ತೀನಿ ಅಂಕಲ್, ಹೇಳವ್ವ ಬಾರವ್ವ ಏನು ಮಾಡ್ತಿದ್ಯವ್ವ, ಈ ಥರ ನಾನು ಒಂದು ದಿವಸಕ್ಕೂ ಅವನ ಹೆಸರು ಮಾತೇ ಆಡಿಲ್ಲ. ಎಲ್ರಿಗೂ ಆಶ್ಚರ್ಯ, ಅವ್ವ ಅಂತ ಕರೆದ್ರಲ್ಲ ಯಾರಿಗೆ ಅಂತ ಕೇಳೋರು ಅಂಕಲೇ. ಅರುಣಿಗೆ ಮಾತಾಡಿದೆ, ಅಂಕಲ್ ಏನು ಮಾಡ್ತಿದ್ಯವ್ವ, ಊಟ ಮಾಡಿದ್ಯಾ, ಮಲಗ್ದವ, ಇನ್ನು ಎಷ್ಟೊತ್ತವ ಅಡುಗೆ ಮಾಡ್ಕೋ, ಊಟ ಮಾಡಿ ಮಲ್ಗು ಮಗನೇ, ಈ ಥರ. ನಾನು ಅರುಣ್ ಅಂತ ಒಂದು ದಿವಸಕ್ಕೂ ಕರೆದೇ ಇಲ್ಲ ಮೇಡಮ್. ಅವ್ನ ಮಮ್ಮಿ ಅಂತಿದ್ದ, ಅವನಿಗೆ ಮಮ್ಮಿ ಅಂತಿಲ್ಲ. ನನ್ಗೆ ಹುಚ್ಚಿಡ್ದಂಗೆ ಆಗ್ಬಿಟ್ಟೈತೆ ಮೇಡಮ್.
ಅವ್ರ ಕ್ಲಾಸ್ ಟೀಚರ್ ಹೇಳ್ತಾರೆ ಮ್ಯಾಮ್, ಇವತ್ತು ಹೇಳ್ತಾರೆ, ಅಂಥ ಟಾಪರ್ ಹುಡುಗನ ನಾವು ಯಾಕೆ ಕಳ್ಕೊಂಡು ಈ ಥರ ಆಕ್ಸಿಡೆಂಟ್ ಆಗುತ್ತೆ ಅಂತ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಮ್ಯಾಮ್. ಈಗಲೂ ಟಾಪರೇ ಮ್ಯಾಮ್, ಈ 8th ಸೆಮಿಸ್ಟರ್ಲೂ ಕೂಡ ಇವಂದೇ ಹೈಯೆಸ್ಟ್ ಇದೆ ಮ್ಯಾಮ್, ಅವರೇ ಹೇಳಿದರು.
ಈಗಲೂ ನಾವು ಫೋನ್ ಮಾಡಿ ಕೇಳಿದ್ವಿ ರಿಸಲ್ಟು, ಈಗಲೂ ಟಾಪರೇ ಬಂದಿದ್ದಾನೆ.
ಹೌದಾ?
ಹೌದು,
ಅಯ್ಯೋ ಪಾಪ.
ಈ ಸರಿನೂ ಅವನೇ ಟಾಪರ್ ಬಂದಿದ್ದಾನೆ. ಅದನ್ನು ನೋಡೋಕೆ ಅವನೇ ಇಲ್ಲ, ಖುಷಿ ಪಡೋಕ್ಕೆ ಅವನೇ ಇಲ್ಲ ಮೇಡಮ್.
ಅವ್ರು ಯಾರು ಕೇಳಿ, ನೀವು ಕಾಲೇಜಲ್ಲಿ ಹೋಗಿ ಕೇಳಿ ಮೇಡಮ್, ಅರುಣ್ ಹೇಗಿದೆ ಅಂದರೆ ಇಂಥ ಬ್ರಿಲಿಯಂಟ್ ಹುಡುಗ ಈ ಥರ ಆಗ್ತಾನೆ, ಈ ಆಕ್ಸಿಡೆಂಟ್ ಆಗುತ್ತೆ ಅಂತ ನಮಗೆ ಗೊತ್ತಿಲ್ಲ, ಗೊತ್ತಾದ್ಮೇಲೆ ಗೊತ್ತಾಗಿದ್ದು.
ಈಗ 8 ಸೆಮ್ ಬರೆದ್ಬಿಟ್ಟು ಮನೆಗೆ ಬಂದಿದ್ನಲ್ಲ, ಅದರಲ್ಲೂ ಕೂಡ ಅವನೇ ಟಾಪರ್ ಬಂದಿದ್ದಾನೆ. ಅದನ್ನು ಕೇಳಿ ಖುಷಿ ಪಡೋಕ್ಕೆ ಅವನೇ ಇಲ್ಲ.
ಈ ಥರ ನನ್ನ ಮಗನಿಗೆ ಆದ ಪರಿಸ್ಥಿತಿ ಬೇರೆಯವ್ರಿಗೆ ಯಾರಿಗೂ ಆಗಬಾರ್ದು ಮ್ಯಾಮ್. ಈ ಥರ ಒಂದು ಆಕ್ಸಿಡೆಂಟ್ ಆಗಲೇಬಾರ್ದು, ಯಾಕೆಂದ್ರೆ ಮಕ್ಳ ಮೇಲೆ ಅಷ್ಟೇ ಭರವಸೆ ಇಟ್ಟಿರ್ತಾರೆ ಮ್ಯಾಮ್.
ಲಾರಿ ಮೇಲೆ ಹತ್ತಿ ಮಾಡ್ತೀನಿ ಮೇಡಮ್, ಗಂಡು ಮಗು ಥರ ಲಾರಿ ಮೇಲೆ ಹೈಟು ಲಾರಿ ಮೇಲೆ ನಿಂತ್ಕೋತೀನಿ. ಎಷ್ಟೋ ಸರಿ ತಿಂಗಳಲ್ಲಿ ಪಾಠ ಇಳಿಸ್ಬೇಕಾದ್ರೆ ಪೊಲೀಸ್ ಬಂದು ಹಿಡಿತಾ ಇದ್ರು.
ಹೌದು ಮೇಡಮ್, ನಾನು ನೋಡಿದೆ ಪಾಪ, ಮೋಟೆಗಳೆಲ್ಲ ಹೊತ್ಕೊಂಡು ಹೋಗಿದ್ದೀರಾ. ನನಗೆ ಅದು ನೋಡಿ ಭಾಳ.
ನೈಟು ಪೊಲೀಸ್ ಹಿಡಿತಾ ಇದ್ರು ನಮ್ಮನ್ನ.
ಯಾಕಮ್ಮ ನೀನು ಬಂದಿದ್ದೆ? ಸರ್, ನನ್ನ ಮಗನ ಕಾಲೇಜಲ್ಲಿ, ದೊಡ್ಡ ಕಾಲೇಜಲ್ಲಿ ಓದಿಸ್ತಿದ್ದೀನಿ, ಅದಕ್ಕೆ ಬಂದಿದ್ದೀನಿ. ಗ್ರೇಟ್ ಅಮ್ಮ ನೀನು, ಆದರೆ ಹೆಣ್ಮಕ್ಳು ಇಲ್ಲೆಲ್ಲ ಬರಬಾರ್ದು, ಬೇಗ ಮುಗಿಸ್ಕೊಂಡು ಹೋಗಿ ಅಂತ ಹೇಳೋಗ್ತಾಯಿದ್ರು. ಗ್ರೇಟ್ ಅಮ್ಮ, ಮಗಂಗೋಸ್ಕರ ಅಲ್ಲಿಂದ ಮಗು ಎತ್ಕೊಂಡು ಬಂದಿದೀಯಾ, ಬೇಗ ಮುಗಿಸ್ಕೊಂಡು ಹೋಗಿ, ಇಲ್ಲೆಲ್ಲ ಹೆಣ್ಮಕ್ಳು ಬರಬಾರ್ದು, ಏರಿಯಾ ಚೆನ್ನಾಗಿಲ್ಲ.
ಇಲ್ಲೇ RT Nagar ma'am scan ಇಟ್ಕೊಂತ ಇದೆ ಮೆಡಿಷನ್ನು, ಅನಿಮಲ್ ಮೆಡಿಷನ್ನು. ಅವ್ರ ಓನರ್ ಅಷ್ಟೇ ಬೆನ್ ತೊಟ್ಟರು, ಇಂಥ ಜೊತೆಲಿ ಕರ್ಕೊಬಂದು ಹೆಣ್ಮಕ್ಳನ್ನ ಕರ್ಕೊಬಂದು ಕೆಲಸ ನಿಮ್ಮ ಮಗನಿಗೋಸ್ಕರ ಇಷ್ಟೊಂದು ಕಷ್ಟಪಡ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಅವರು ಮ್ಯಾಮ್ ಅಷ್ಟೇ ಇದು ಮಾಡೋರು ಮ್ಯಾಮ್. RT ನಗರದಲ್ಲಿದೆ ಸ್ಯಾನ್ ಆ್ಯಂಡ್ ಕಂಪ್ನಿ ಅಂತ ಹೇಳ್ಬಿಟ್ಟು ಇದು ಅನಿಮಲ್ಸ್ ಪ್ರಾಡಕ್ಟ್ ಬರೋದು ಮ್ಯಾಮ್.
ಹ್ಞೂ.
ಅದನ್ನೂ ಕೂಡ ಟಾಪ್ವರೆಗೂ ಏನು ಮಾಡಿ ಇದೆ ಮಾಡಿವರೆಗೂ ಇವ್ರು ತಂದು ಕೊಟ್ಟಂಗೆ ಐಟ್ ಹೊಡ್ಕೊಂಡು ಇಟ್ಕೊಂಡು
ಇವರೇ ಹೊತ್ಕೊಂಡು ಹೋಗ್ತಿದ್ರು ಮೂಟೆಗಳನ್ನ.
ಮೂಟೆ ಹೊತ್ಕೊಂಡು
ಒಬ್ಬರು ಹೊರಬೇಕು, ಒಬ್ಬರು ಜೋಡಿಸ್ಬೇಕು.
ಗ್ರೇಟ್ ಮೇಡಮ್, ನೀವು ನಿಜವಾಗ್ಲೂ ತುಂಬ ರೆಸ್ಪೆಕ್ಟ್ ನಿಮ್ಮ ಬಗ್ಗೆ.
ರಾತ್ರಿ ಹೊತ್ತು ಗುದ್ಕೊಂಡು ಹೋಗ್ಬಿಟ್ಟಿತ್ತು ಕಾಲು.
ಯಾಕಂದರೆ ಮಗನ ಸಲುವಾಗಿ ನೀವು ಅಲ್ಲಿ ಮೂಟೆಗಳನ್ನ ಹೊತ್ಕೊಂಡು ಹೋಗ್ತಾ ಇರೋದು ಅದೆಲ್ಲ ನೋಡ್ತಾ ಇದ್ರೆ.
ಮಗುನೂ ಎತ್ಕೊಂಡು ಹೋಗ್ತೀವಿ.
ಹಾಂ,
ನೈಟ್ ಎಲ್ಲ ಪೊಲೀಸ್ ಬಂದು ಹಿಡಿತಾಯಿದ್ರು ಮೇಡಮ್, ಹೆಣ್ಮಕ್ಳನ್ನ ಕರ್ಕೊಬರಂಗಿಲ್ಲ, ಈ ಏರಿಯಾ ಚೆನ್ನಾಗಿಲ್ಲ.
ಅವರು ಹೇಳಮ್ಮ ಪರವಾಗಿಲ್ಲ ಮಾಡ್ಕೊಂಡು ಬೇಗ ಹೋಗಿ, ಯಾರು ಕೂಡ ಪೊಲೀಸರು ಕೂಡ ಇದು ತೊಂದರೆ ಕೊಡಲಿಲ್ಲ ಮ್ಯಾಮ್.
ಪಕ್ಕದಲ್ಲೇ ಬಾರ್ ಇರ್ತಾಯಿತ್ತು, ಇಡೀ ರಾತ್ರಿ ಎಲ್ಲ ಗಂಡು ಮಕ್ಳು ಇರ್ತಾರೆ ಅಲ್ಲಿ, ಬಂದು ಹಿಡಿತಾಯಿದ್ರು, ನಿಲ್ಲಿಸ್ಬಿಡೋರು ಕೆಲಸನ. ಸರ್, ನಾನು ಹಾಗೆ ಹೇಳ್ತಾಯಿದ್ದೆ, ಸರ್ ನನ್ನ ಮಗನಿಂತ ಕಾಲೇಜಲ್ಲಿ ಹಾಕಿದ್ದೀವಿ, ಅವ್ನು ಫೀಸ್ ಕಟ್ಟಬೇಕು, ಅವ್ನು ಓದಿಗೆ ದುಡ್ಡಿರಲ್ಲ, ಒಬ್ರದ್ದು ಆಗಲ್ಲ ಸರ್. ಮತ್ತು ಚಿಕ್ಕ ಮಗುನ ಮಗು ತೋರಿಸ್ತಾ ಇದ್ದೆ, ಆ ಫೋಟೋ ಮೊಬೈಲಲ್ಲಿ ಫೋಟೋ ತೋರಿಸ್ತಾ ಇದ್ವಿ. ಸರ್ ನೀನು ಗ್ರೇಟ್ ಅಮ್ಮ, ಆದರೆ ಜಾಸ್ತಿ ಹೊತ್ತಿರಬೇಡಿ, ಬೇಗ ಬೇಗ ಮಾಡ್ಕೊಂಡು ಹೋಗಿ ಅಂತ ಹೇಳೋಗ್ತಾಯಿದ್ರು.
ನಿಮ್ಮ ಜೊತೆ ಹೆಂಗೆ ಸರ್ ನಿಮ್ಮ ಮಗ?
ನನ್ನ ಮಗ ಮ್ಯಾಮ್, ನಾನು ಇದುವರೆಗೆ ಹೇಳ್ತೀನಲ್ಲ, ಅವನಿಗೆ ಒಂದು ಈ ಥರ ಅಪ್ಪ ಈ ಥರ ಅಂತ ಎಲ್ಲೂ ಹೇಳ್ಕೊಳ್ಳಿಲ್ಲ ಮ್ಯಾಮ್. ಅಷ್ಟೇ ಚೆನ್ನಾಗಿದ್ದ, ಎಲ್ಲೂ ಕೂಡ ಒಂದು ರೂಪಾಯಿ ಕೂಡ ವೇಸ್ಟ್ ಮಾಡಲ್ಲ ಮ್ಯಾಮ್. ಏನೇ ಒಂದು ತಗೋಬೇಕಾದ್ರೆ ಅವ್ರ ಅಮ್ಮನ ಕೇಳೋ, ಅಮ್ಮ ಇದು ತಗೋತಾ ಇದ್ದೀನಿ, ಪೆನ್ನು ಪೆನ್ಸಿಲು.
ಎಲ್ಲದಕ್ಕೂ ನನಗೆ ಫೋನ್ ಫಸ್ಟು. ಅವ್ರಿಗೆ 100 ರೂಪಾಯಿ ಹಾಕಬೇಕು ನನಗೆ. ಬರೋ ದಿವಸನೂ ಕೂಡ 10ನೇ ತಾರೀಕು ಬಸ್ ಹತ್ಬಿಟ್ಟಿದ್ದಾನೆ. ಮಮ್ಮಿ 100 ರೂಪಾಯಿ, ಅಪ್ಪ ಇದ್ದರೆ 100 ರೂಪಾಯಿ ಹಾಕ್ಸು, ಬಸ್ ಟಿಕೆಟ್ ಹರ್ಸ್ಕೋಬೇಕು. ನಾನು ಇವ್ರಿಗೆ ಫೋನ್ ಮಾಡಿ, ಇಲ್ಲೇ ಇದ್ದರು ಅಲ್ಲೇ ನನ್ನ ಪಕ್ಕದಲ್ಲಿ, 100 ರೂಪಾಯಿ ಅಂತ ಹಾಕಿ 150 ರೂಪಾಯಿ ಹಾಕಿದ್ರು, 24 ರೂಪಾಯಿ ಚಾರ್ಜಿಗೆ ಕೊಟ್ಟಿದ್ದಾನೆ, ಇನ್ನು ಬಾಕಿ ದುಡ್ಡು ಹಾಗೆ ಪರ್ಸಲ್ಲಿದೆ. ಊಟ ಹಂಗೂ ನಾನು ಫೋನ್ ಮಾಡಿದೆ ಮ್ಯಾಮ್, ಮತ್ತೆ ಅಡುಗೆ ಮಾಡಿಲ್ಲ ಮಗನೇ ಮನೇಲಿ, ಊಟ ತಿನ್ಕೊಂಬ, ತಿಂದಿಲ್ಲ, ಹಾಗೆ ಬಂದಿದ್ದಾನೆ.
ಒಂದು
5 ಗಂಟೆಗೆ ಊಟ ಹಾಕ್ಕೊಟ್ಟಿದ್ದೀನಿ ಮೇಡಮ್, ತಟ್ಟೆಗೆ ಕೈ ಹಾಕಿದ್ದಾನೆ, ಮೆಸೇಜ್ ಬಂತು, ಕೈ ತೊಳ್ಕೊಂಡ.
ಅಷ್ಟೊಂದು ಟಾರ್ಚರ್ ಕೊಟ್ಟಿದ್ದಾರೆ
ಯಾಕೆ ಮಗನೇ? ಬೇಡ ಮಮ್ಮಿ, ಅಷ್ಟರೊಳಗೆ ಮೆಸೇಜ್ ಬಂದಿದೆ
ಅವತ್ತಷ್ಟೊತ್ತಿಗೆ ಆ ಟಾರ್ಚರ್ ಸ್ಟಾರ್ಟ್ ಆಗಿದೆ ಮ್ಯಾಮ್.
ಬರೀ ಫ್ರೆಂಡ್ಸ್ಗಳೇ ಮ್ಯಾಮ್, ಸಖತ್ತು ಟಾರ್ಚರು, ಹೇಳ್ಕೊಳ್ಳಲ್ಲ
ಅವನಿಗೆ. ಮತ್ತು ರಾತ್ರಿನೂ ಅಷ್ಟೇ ಮೇಡಮ್, PGಗೆ ಹಾಕ್ದಾಗಿಂದ ಬೇಳೆ ಸಾಂಬಾರು, ಸೊಪ್ಪು ಸಾಂಬಾರು
ಎಷ್ಟು ನೊಂದಿದ್ನ ಪಾಪ ಅವನು ಒಂದು ವರ್ಷ.
ನೋಡಿ ಮ್ಯಾಮ್. ಒಂದು ವರ್ಷದಿಂದ ಅದನ್ನು ಹೇಳ್ಕೊಂಡೋದ್ರೆ ಏನಾರು ನನ್ನ ಮಗನ ಉಳಿಸ್ಕೊತದೆ ಮ್ಯಾಮ್. ಅವ್ನು ಕಾಲೇಜ್ಗೆ ಬಿಡಿಸ್ಬಿಟ್ಟು ಕೂಲಿ ನನ್ನ ಜೊತೆ ಬಾರಪ್ಪ ಹೋಗೋಣ, ಬದುಕಕ್ಕೆ ಏನಾರು ಒಂದು ದಾರಿ ನಿಮ್ಮಂಥರ ಕೈಯ ಕಾಲು ಹಿಡ್ದು ಬದುಕ್ತದೆ ಮ್ಯಾಮ್. ಏನೋ ಒಂದು ದಾರಿ ತೋರಿಸ್ತಿದ್ರಿ ಭಗವಂತ, ಹುಟ್ಸಿದ್ದೇವ್ರು ಹುಲ್ ಮೇಸ್ತಲೇ ಇರಲ್ಲ ಅಂತ ಏನೋ ಒಂದು ಆಗೋದು ಮ್ಯಾಮ್. ಯಾಕೆ ಹಿಂಗೆ ಹೇಳೋಕ್ಕಾಗಲ್ಲ ಮ್ಯಾಮ್.
ಮೇಡಮ್. PGಗೆ ಹಾಕಿದಾಗ್ಲಿಂದ ನಾವು ಅವರು ಬೇಳೆ ಸಾಂಬಾರು ಸೊಪ್ಪು ಸಾರು ಅಂದರೆ ಏಸ್ಗೆ ಅವನಿಗೆ ಅಲ್ಲಿ PGಲಿ ನೋಡಿ ನೋಡಿ.
22 ವರ್ಷದ ಹುಡುಗ ಮ್ಯಾಮ್, ಯಾವ ಥರ ಮಾಡೋಣ ಏನು ಒಂದು ಅರ್ಥನೇ ಆಯ್ತಲ್ಲ.
ಅವತ್ತು ನಾನು ಸೊಪ್ಪು ಸಾರು ಮಾಡಿಬಿಟ್ಟಿದ್ದೀನಿ ಮೇಡಮ್ ನೈಟ್ 10 ಗಂಟೆಗೆ. ಅಪ್ಪ ಏನು ಮಾಡಲಿ ಅಡುಗೆ, ಏನಾದರೂ ಮಾಡೋ ಮಮ್ಮಿ. ಅಪ್ಪ ನಮಗಿದೆ ಸಾಂಬಾರಿದೆ, ನಿನಗೆ ಒಬ್ನಿಗೆ ಮಾಡಿಕೊಡ್ಬೇಕು, ಏನು ಮಾಡಿಕೊಡ್ಲಿ ಅಂತ ಕೇಳಿದೆ. ಏನಿದೆ ಸೊಪ್ಪು ಸಾರು ಸಾಕು ಅದೇ ಅಂದ ಮೇಡಮ್. ಅವನಿಗೆ ಬೇಜಾರಾಗೋಗಿತ್ತು ಆಲ್ರೆಡಿ, ಅಷ್ಟಕ್ಕೆ ಸಾಕು.
ಮಾಡಿಲ್ಲ ಮ್ಯಾಮ್, ಬೆಳಿಗ್ಗೆ ತಿಂಡಿನೂ ತಿಂದಿಲ್ಲ.
ಅದೇ ಖುಷಿಗೆ ನಾನು ಓಡೋಗಿ, ಅದೇ ಖುಷಿಗೆ ಹೋಗಿ ಅನ್ನ ಮಾಡ್ಕೊಂಡು ಬಂದ್ವಿ.
ಆ ಮೆಸೇಜ್ಗಳು ನೋಡಿ ಮ್ಯಾಮ್, ಬೆಳಿಗ್ಗೆ 10 ಗಂಟೆ, ರಾತ್ರಿ 2 ಗಂಟೆ, 11 ಗಂಟೆ,
4 ಜನ ಹಾಕಿದ್ವಿ, 4 ಜನಕ್ಕೂ ಹಾಕಿದ್ದೀನಿ ಮೇಡಮ್.
ಮೆಸೇಜ್ ಮ್ಯಾಮ್ ಭಿಕ್ಷೆ.
ಬೆಳಿಗ್ಗೆ ಎಲ್ಲ ಬರೀ ಮೆಸೇಜ್ ಮೆಸೇಜ್, ಕೆಟ್ಟ ಕೆಟ್ಟ ಮೆಸೇಜ್.
ಒಬ್ಬ ಹುಡುಗ ಹೇಳೋನೆ, ಏ
ಅವನು ಸಹಪಾಠಿಗಳೇ ಮ್ಯಾಮ್.
ಒಬ್ಬೊಬ್ಬರೇ ಮಾತಾಡಿ.
ಭಿಕ್ಷೆಯಲ್ಲಿದೆಯಾ ಅಂದರೆ, ರೂಮಲ್ಲಿ ಅವನ ರೂಮ್ ಮೇಟ್ ಇದ್ದಾನೆ ಚಿರಂತ್ ಅನ್ನೋನು, ಸಕಲೇಶ್ಪುರ ಅಂತೆ. ಅವ್ನು ಹೇಳಿದ್ದಾನೆ, ಭಿಕ್ಷೆ ಹಾಕ್ತೀನಿ ಕಣೋ ನಿನಗೆ ಭಿಕ್ಷೆ. ಆ ಮೆಸೇಜ್ ನೋಡಿ ಮ್ಯಾಮ್ ಲೈವಲ್ಲಿ, ಭಿಕ್ಷೆ ಹಾಕ್ತಾನಂತೆ. ಏನು ಭಿಕ್ಷೆ ಹಾಕ್ತಾನೆ ಮ್ಯಾಮ್ ಇವನು? ರೂಮ್ ಮೇಟ್ ಆದರೆ ಇವನು ಶೇರಿಂಗ್ ಕೊಟ್ಟಿದ್ದಾನೆ, ಎಲ್ಲ ಕೊಟ್ಟಿದ್ದಾನೆ. ಭಿಕ್ಷೆ ಅಂದರೆ ಅವನ ಅರ್ಥದಲ್ಲಿ ಯಾವ ಥರ ಅವನು ಭಿಕ್ಷೆ ಹಾಕೋದು ಅಂದರೆ, ಭಿಕ್ಷೆ ಹಾಕೋದು ಇನ್ನು ಹೊಲ್ಸು ಮಾತು ಮ್ಯಾಮ್, ಕೆಟ್ಟ ಹೊಲ್ಸು ಮಾತು ಅದು.
ದುಡ್ಡು ಟ್ರಾನ್ಸಾಕ್ಷನ್ ಮಾಡ್ತಿದ್ವಿ,
ಅದನ್ನು ಹೆಣ್ಮಕ್ಳಾಗಿ ನಮ್ಮ ಕೈಲಿ ಓದೋಕ್ಕಾಗಲ್ಲ ಮ್ಯಾಮ್.
ಅದನ್ನು ಆ ಚಾಟ್ ಹಿಸ್ಟ್ರಿನ ಇಡೀ ಗ್ರೂಪಲ್ಲಿ ಹಾಕಿ
ಅವ್ರ ತಂದೆ ತಾಯಿಗೆ ನಾನು ಬೇಡ್ಕೊತೀನಿ.
ಹಾಂ, ಗ್ರೂಪೊಳಗೆ.
ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ನೋಡಿ
ಎಲ್ಲ ನೋಡಿದ್ದಾರೆ.
ಹೌದು, ಎಲ್ರೂ
ತುಂಬ ತುಂಬ ಪ್ರೈವೇಟ್ ಪಾರ್ಟ್ಸ್ಗಳ ಬಗ್ಗೆ ಎಲ್ಲ ಕೆಟ್ಟ ಕೆಟ್ಟದಾಗಿ ಆ ಹೆಣ್ಮಕ್ಳೆಲ್ಲ ಅದನ್ನೆಲ್ಲ ನೋಡಿ ಎಲ್ಲರೂ ಗೇಲಿ ಮಾಡುವಾಗ ಡೆಫಿನೆಟ್ಲಿ ಆ ಹುಡುಗನಿಗೆ ತುಂಬ ಹರ್ಟ್
ಹೌದು. ಅದು ಅದು ಮನಸ್ಸು ಅದೇ ಮ್ಯಾಮ್, ಅದೇ ಮ್ಯಾಮ್
ನನ್ನ
ಆಗಿರ್ಬೇಕು.
ಅವನಿಗೆ ಅದು ಅವನಿಗೆ ಕುಗ್ಗಿಸ್ಬಿಟ್ಟಿದ್ದಾರೆ.
ಮಗನ ಮುಚ್ಚೋ ಥರ ಬೆಳೆಸ್ಲಿಲ್ಲ ಮೇಡಮ್ ನಾನು.
ಅದು ಒಂದೇ ಅಲ್ವಂತೆ, ಕಾಲೇಜಲ್ಲೂ ಸಹ ಆ ಪ್ರಾಜೆಕ್ಟ್ ಅವ್ನು ಲೀಡರ್ ಮಾಡಿದ್ರಂತಲ್ಲ ಮ್ಯಾಮ್, ಅವ್ನು ಮಾಡೆಲ್ ಮಾಡ್ತಾರಲ್ವ ಆರ್ಕಿಟೆಕ್ಚರ್ ಅಂದರೆ, ಅದು ಮಾಡುವಾಗಲೂ ಸೇಮ್ ಈ ಹುಡ್ಗಂದು ಹೊಲ್ಸು. ಅಟ್ಲೀಸ್ಟ್ ಟೀಚರ್ ಲೆಕ್ಚರರ್ ಅವನಿಗೆ ಖಂಡಿಸ್ಬೋದಿತ್ತಲ್ವ ಮ್ಯಾಮ್, ಕರೆಸಿ ಅವನಿಗೆ ಯಾಕೆ ಈ ಥರ ಇಡೀ ಸ್ಟೂಡೆಂಟಿಗೆ ಗೊತ್ತಿದೆ ಅದು, ಕಾಲೇಜಲ್ಲಿ
ಗೊತ್ತಿರಲಿಲ್ಲ ಇರಬೇಕು ಅನಿಸುತ್ತೆ.
ಹುಡುಗರು ಹೇಳ್ತಾರೆ ಎಲ್ಲ ಟೀಚರ್ಗೂ ಗೊತ್ತು ಅಂತ, ಎಷ್ಟು ನಿಜ ಎಷ್ಟು ಸುಳ್ಳು ಗೊತ್ತಿಲ್ಲ.
ಕೇಳ್ಬೋದಿತ್ತಲ್ಲ ಅವ್ರಿಗೆ. ಅವನು ಅಂದರೆ ಅವನು ಅಷ್ಟು ಪ್ರಭಾವಿನ, ಅಷ್ಟು ಅವ್ನ ಪ್ರಭಾವಿನೇ ಆದ್ರೂ ಈ ಮಟ್ಟದವರೆಗೂ ಮೆಂಟಲಿ ಟಾರ್ಚರ್, ಮಾನಸಿಕವಾಗಿ ಅಂದರೆ ಅವನು ಟಾಪರ್ ಅನ್ನೋ ವಿಷಯಕ್ಕೆ, ಅವ್ನು ಲೀಡರ್ ಮಾಡ್ತಾರೆ ಅನ್ನೋ ವಿಷಯಕ್ಕೆ ಇಷ್ಟೊಂದು ಟಾರ್ಚರ್ ಕೊಡ್ತಾರೆ ಮ್ಯಾಮ್.
ಅಲ್ಲ, ನನಗೆ ನಂಗೆ ತುಂಬ ಹರ್ಟ್ ಆಗ್ತಾ ಇರೋದು ಮೇಡಮ್, ಒಬ್ಬ ಬಡವ್ರ ಮಕ್ಕಳು ಬೆಳಿಬಾರ್ದಾ?
ಬೆಳಿಬಾರ್ದು, ಅದೇ ಗೊತ್ತಿಲ್ಲ.
ಬಡವ್ರ ಮಕ್ಕಳು ಟಾಪರ್ ಆಗಬಾರ್ದು, ಬಡವ್ರ ಮಕ್ಕಳು ಮುಂದೆ ಬರಬಾರ್ದು, ಬಡವ್ರ ಮಕ್ಕಳು ಭಿಕ್ಷೆಯಲ್ಲೇ ಇರಬೇಕಾ?
ಆಗ್ಬಾರ್ದಾ? ಇಲ್ಲ ಏನಾರು ಅನುಮಾನ ನಾವು ಅವ್ರ ಹತ್ರ ಭಿಕ್ಷೆ ತಗೊಂಡು ಓದಿಸ್ತಿದ್ವ ಮ್ಯಾಮ್. ಪಾಪ ಕಷ್ಟಪಟ್ಟು ಒತ್ತು ರಾತ್ರಿ ಇಡೀ ಅನ್ನ ತಂಗ್ ಮೇಡಮ್, ಇವ್ರು ಪಾಪ ಕಮ್ಮಿ ಹೇಳ್ತಾವ್ರೆ, ಅಳ್ಸಿರೋ ಅನ್ನ ಇದ್ದರೆ ಹೋಗ್ಬಿಡುತ್ತೆ, ಒಂದೊಂದು ಪೈಸೆ ಕೊಡದೆ ಈರುಳ್ಳಿನ ಕಚ್ಕೊಂಡು ತಿಂದಿದ್ದಾರೆ.
ಅದನ್ನೇ ತೊಳ್ಕೊಂಡು ತಿಂತಾರೆ. ಅಂಕಲ್ನ ಕೇಳಿ ಎಷ್ಟೋ ಸರಿ ಹೇಳೋರು ಅಂಕಲ್, ಕೇಶವ
ಹೌದಾ?
ನಾನು ಅಣ್ಣ ಅಂತಾನೆ ಕರಿತೀನಿ, ತಂಗಿ ಗಂಡನ್ನು.
ಆ ಥರ ಎಲ್ಲ ತಿನ್ನಬೇಡಿ ಕೇಶವ ಅಂತ ಅಂಕಲ್ ಹೇಳೋರು. ಆ ಥರ ತಿನ್ನಬೇಡಿ, ಏನಾರು ಇನ್ಫೆಕ್ಷನ್ ಆಗುತ್ತೆ, ಹುಷಾರಿಲ್ದಂಗೆ
ಹೌದಾ ಸರ್?
ಎಷ್ಟೋ ಸರಿ ಬೈದಿದ್ದೀನಿ.
ಆಗುತ್ತೆ ನಿಮಗೆ. ಅದನ್ನೇ ರೊಟ್ಟಿ ಇದ್ದರೆ ಜೋಬಲ್ಲಿ ಇಟ್ಕೊಂಡು ತಿನ್ಕೊಂಡು ಹೋಗ್ತಾರೆ.
ಅಡುಗೆ ಇಲ್ಲ ಮೇಡಮ್, ಅಡುಗೆ.